ಎಕ್ಸಿಟ್ ಪೋಲ್ ಏನು, ಎಕ್ಸಾಕ್ಟ್ ಪೋಲ್ ಏನು ಅಂತ ಎರಡಕ್ಕೂ ಮೀನಿಂಗ್ ಗೊತ್ತಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎರಡೂ ಏನು ನಾನು ಹೇಳೋದೇನೆಂದ್ರೆ, ಎಲ್ಲ ಮಾಧ್ಯಮಗಳಲ್ಲೂ ಕಳೆದ ಚುನಾವಣೆಗಳು ಎಷ್ಟೇ ಚುನಾವಣೆಗಳು ನಡೆದಿದ್ರು ಅದರಲ್ಲಿ ಎಕ್ಸಿಟ್ ಪೋಲ್ ಅಂತ ಹೇಳ್ಬಿಟ್ಟು ಎಲ್ಲ ಮೀಡಿಯಾಗಳು ಮಾಡೋದು ಅದು ಸರ್ವೇ ಸಾಮಾನ್ಯ. ಅದನ್ನು ಅದೇನು ಪರ್ಮನೆಂಟ್ ಇಷ್ಟೇ ಸೀಟು ಅನ್ನೋ ಲೆಕ್ಕಾಚಾರದಲ್ಲಿ ಯಾರು ಏನು ಅಂತಿಲ್ಲ. ಅದರಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ಬೋದು. ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ ಯಾವ ರೀತಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿದ್ದಾರೆ, ಆಸೆ ಇದೆ. ಅದರಂತೆ ಇವ್ರು ಏನೇ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಕೊಟ್ರೇನು ಆ ಗ್ಯಾರಂಟಿಗಳಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳನ್ನು ನೀವು ನೋಡ್ತಾ ಇದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ದೇಶಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ಬೇಕು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ಲಬೇಕು, NDA ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಏನು ಈ ಬಾರಿ 400ಕ್ಕೂ ಮೇಲೆ ನಮ್ಮ MPಗಳು NDA ಅಭ್ಯರ್ಥಿಗಳು ಗೆಲ್ತಾರೆ ಅಂತೇಳಿ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾಜಿ ಅವರು ಯಾವ ರೀತಿ ಹೇಳ್ತಾ ಇದ್ರು, ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲೂ 25ಕ್ಕೂ ಹೆಚ್ಚಿಗೆ ಸೀಟ್ಗಳನ್ನ ನಮ್ಮ NDA ಅಭ್ಯರ್ಥಿಗಳು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ತಾರೆ. ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆ ನಡೆತು, ಇವರೇನು ಇವತ್ತು ಕಾಂಗ್ರೆಸ್ ಪಾರ್ಟಿಯವರ ಅಧಿಕಾರದಲ್ಲಿದ್ದಾರೆ, ಆವತ್ತು ಈ ಮಿಷಿನ್ ಮೇಲೆ ಯಾರನ್ನು ಡೌಟ್ ಬಿದ್ದಿಲ್ಲ, ನಾವು ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಆದ್ರೆ ಎಲ್ಲೆಲ್ಲಿ ಗೆಲ್ತಾರೋ ಅಲ್ಲಿ ಅವರು ಅದ್ರ ಬಗ್ಗೆ ಟಾಪಿಕ್ ಎತ್ತಲ್ಲ, ಎಲ್ಲೆಲ್ಲಿ ಸೋಲ್ತಾರೋ ಅಲ್ಲಿ ಟಾಪಿಕ್ ಎತ್ತಿ ಮಾತಾಡ್ತಾರೆ. ಇದು ಕಾಂಗ್ರೆಸ್ನ ಹುಟ್ಟುಗುಣ ಅದು. ಹಂಗಿರೋದ್ರಿಂದ ಅವ್ರು ಏನು ಎಗ್ರೆ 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 ತಿಪ್ಪರ್ಲಾಕ ಹಾಕೊಂಡ್ರೇನು, ನರೇಂದ್ರ ಮೋದಿ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಭ್ರಷ್ಟಾಚಾರ ಇಲ್ಲದೆ ಅವರು 10 ವರ್ಷದಿಂದ ಈ ದೇಶಕ್ಕೆ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಕೆಲಸಗಳು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಜನ ಇವತ್ತು ಭಾರತ ಬಲಿಷ್ಠ ಭಾರತ ಆಗ್ಬೇಕು, ಭವಿಷ್ಯದ ಭಾರತ ಆಗ್ಬೇಕು, ಎಲ್ಲಾರು ನೆಮ್ಮದಿಯಿಂದ ಇರಬೇಕು, ಆ ನಿಟ್ಟಿನಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವನ ಮೆಚ್ಕೊಂಡು ಇವತ್ತು ನಮ್ಮಲ್ಲಿ ವೋಟ್ ಹಾಕಿ ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾಳೆ ಏನು ಕೌಂಟಿಂಗ್ ಇದೆ, ಆ ಕೌಂಟಿಂಗ್ ಅಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ನಮ್ಮ ಮಲ್ಲೇಶ್ ಬಾಬು ಏನು ನಮ್ಮ NDA ಅಭ್ಯರ್ಥಿ, ಮೈತ್ರಿಕೂಟದ ಅಭ್ಯರ್ಥಿ ಇದ್ದಾರೆ, ಅವರೂ 1 ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಎಲ್ಲ ಪಕ್ಷದ ಮತ್ತೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು ಇದ್ದಾರೆ, ಅವರೂ ಓಟ್ ಹಾಕಿದ್ದಾರೆ ಇಲ್ಲಿ. ಹಂಗಾಗಿ ನೀವೆಲ್ಲ ಏನು ಈ ಕಾಂಗ್ರೆಸ್ ಅವ್ರ ಆರೋಪಗಳು ಮಾಡ್ತಾ ಇದ್ರೆ, ಇವತ್ತು ಅವ್ರ ಲೆಕ್ಕಾಚಾರ ಇವ್ರ ಲೆಕ್ಕಾಚಾರ, ನಾವು 295 ಸೀಟ್ ಬಂದ್ಬಿಡ್ತೀರಿ ಅಂತ ಹೇಳಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಸುಮಾರು 113 ನಮ್ಮಲ್ಲಿ 14 ರಾಜ್ಯಗಳಲ್ಲಿ ಇವ್ರದ್ದು ಠೇವಣಿ ಇಲ್ಲ. 14 ರಾಜ್ಯಗಳಲ್ಲಿ ಇವ್ರದ್ದು ಝೀರೋ, ಒಂದು ಸೀಟನ್ನು ಗೆಲ್ಲಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿನ ಕರ್ಕೊಂಡು ಇವ್ರು ಎಷ್ಟು ಮುಂದೆ ಹೋಗ್ತಾ ಇರ್ತಾರೋ ಅಷ್ಟು ಕಾಂಗ್ರೆಸ್ ಪಾರ್ಟಿ ಹಿಂದೆ ಹೋಗ್ತಾನೆ ಇರುತ್ತೆ. ನಮ್ಮಲ್ಲಿ ಯಾರು MLAಗಳು ಏನೇ ಹೇಳಿದ್ರು ಇವತ್ತು ಅವ್ರ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಭ್ರಷ್ಟಾಚಾರಗಳನ್ನ ಮಾಡಿ ಸಿಕ್ಕಾಕೊಂಡು ಇವತ್ತು ವಿಲವಿಲ ಅಂತ ಒದ್ದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದ್ರೆ ಕೂಡಲೇ ನಾಗೇಂದ್ರ ಅವರು, ಅದಕ್ಕೆ ಸಂಬಂಧಪಟ್ಟಂತ ಸಚಿವರು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕು. ಇವರು ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು. ಇವತ್ತು ಅವ್ರ ಹಣ ಕಳಿಸಿರ್ತಕ್ಕಂಥದ್ದು ಕರ್ನಾಟಕ, ನಾರ್ತ್ ಕರ್ನಾಟಕಕ್ಕೆ ಚುನಾವಣೆ ನಡೆಸೋದಕ್ಕೆ ಮತ್ತೆ ತೆಲಂಗಾಣ ಚುನಾವಣೆ ನಡೆಸೋದಕ್ಕೆ ಇವರು ಏನು ಹಣ ವರ್ಗಾವಣೆ ಮಾಡಿದ್ದಾರೆ ಬೇರೆ ಬೇರೆಯವರ ಹೆಸರುಗಳಲ್ಲಿ, ಇದನ್ನ CBI ತನಿಖೆ ಕೊಡಲೇಬೇಕು. ಕೊಟ್ಟು ಇವತ್ತೇನು SC STಗಳಿಗೆ ಮತ್ತೆ ನಮ್ಮ OBCಗಳಿಗೆ ಇವ್ರು ಮಾಡ್ತಾ ಇರ್ತಕ್ಕಂಥ ಏನು ಅನ್ಯಾಯ ಇದೆ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಚ್ಚಿನ ಆಯುಷಿಲ್ಲ, ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ. ಹಂಗಿರೋದ್ರಿಂದ ಇವರು ಯಾವುದೇ ಕಾರಣಕ್ಕೂ ಇವರು ಭ್ರಷ್ಟಾಚಾರದ ಪಿತಾಮಹ ಈ ಕಾಂಗ್ರೆಸ್ ಆಗಿರೋದ್ರಿಂದ ನಮ್ಮ ಬಗ್ಗೆ ಮಾತಾಡೋದಕ್ಕೆ, ನಮ್ಮ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ. ನಾವು 100ಕ್ಕೆ 100, 400ಕ್ಕೂ ಹೆಚ್ಚಿಗೆ ಸೀಟುಗಳನ್ನ ಭಾರತ ದೇಶದಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿಗಳು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆದ್ದು ಲೋಕಸಭೆಯಲ್ಲಿ ನಾವು ಮತ್ತೊಮ್ಮೆ ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿ ಆಗ್ತಾರೆ. ಕೋಲಾರಲ್ಲೂ ನಮ್ಮ ಅಭ್ಯರ್ಥಿ ಗೆದ್ದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡೋಂಥ ಕೆಲಸಗಳು ನಾವೆಲ್ಲ ಒಗ್ಗಟ್ಟಾಗಿ ಸೇರಿ, ನಾರಾಯಣಸ್ವಾಮಣ್ಣ ಇರ್ಬೋದು, ವೆಂಕಟಣ್ಣವ್ರು ಇರ್ಬೋದು, ನಮ್ಮ ಮುಖಂಡರುಗಳೆಲ್ಲ JDS ಮತ್ತೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ತೀರಿ. ಕೆಲಸ ಮಾಡಿ ಇವತ್ತೇನು ಬಂಗಾರಪೇಟೆಯಲ್ಲಿ ನಾವು ಬರ್ತಾ ಈ ಡೆವಲಪ್ಮೆಂಟ್ ಕೆಲಸಗಳು ನೋಡ್ತಾ ಇದ್ರೆ ಅದನ್ನು ನಾವು ಮಾಡಿರ್ತಕ್ಕಂಥದ್ದು, ನಮ್ಮ ಸರ್ಕಾರದಿಂದ ಬಂದಿರತಕ್ಕಂಥದ್ದು. ರೈಲ್ವೆ ಬ್ರಿಡ್ಜ್ ಇರ್ಬೋದು, railway high tech railway station ಇರ್ಬೋದು, ಇವತ್ತು ರಸ್ತೆಗಳಿರ್ಬೋದು, ಆ ರಸ್ತೆ ಅಗಲೀಕರಣ ಇರ್ಬೋದು, ಇವನ್ನೆಲ್ಲ ನಾವು ಮಾಡಿರ್ತೀವಿ.
ಮೈಕ್ ಕರೆಕ್ಟಾಗಿ ಇಟ್ಕೊಂತಲ್ಲ ನೀವು. ಎಲ್ಲಿ ಇಕ್ಕಿದ್ರೆ ಗೊತ್ತಾ?
ಯರಗೋಳ್ ಡ್ಯಾಮಿಂದ ಹಿಡಿದು ಬೇರೆ ಯಾರು ಮಾಡಿರ್ತಕ್ಕಂಥದ್ದೆಲ್ಲ.
ಇಲ್ಲಿ ಇಕ್ಕಿದ್ರೆ ಮೈಕ್
ತಾಲೂಕು ಆಫೀಸು ಇವತ್ತೇನಿದೆ, PWD ಕಟ್ಟಡ ಏನಿದೆ, ಕೋರ್ಟ್ ಏನಿದೆ, ಇದು ಹಾಸ್ಪಿಟಲ್ ಇಂದ ಡಬಲ್ ರೋಡ್ ಇದೆ, ಇದನ್ನೆಲ್ಲ ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದ್ದನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದ್ದಲ್ಲ.
Okay sir.